ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ, ನಮ್ಮ ಸಂಘ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ತುಂಬ. ನಮ್ಮ ಸಂಘ ಐದು ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರರಂದು ಸ್ಥಾಪನೆ ಆಯಿತು. ದಿವಂಗತ ಹನುಮಂತಗೌಡ ಪ್ರಭುಗೌಡ ಪೊಲೀಸ್ ಪಾಟೀಲ್ ಗಡಿ ಸುಂಕಾಪುರ ಇವರ ನೇತೃತ್ವದೊಳಗೆ ನೂರ ಐವತ್ತು ಷೇರುದಾರರನ್ನು ಒಳಗೊಂಡು ಸ್ಥಾಪನೆ ಆಯಿತು. ಅವತ್ತಿನ ನಮ್ಮ ಷೇರು ಬಂಡವಾಳ ಕೇವಲ ಹದಿನೈದು ನೂರು ರೂಪಾಯಿ ಇತ್ತು. ಇವತ್ತು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಮೂರು ಸಾವಿರದ ಐದುನೂರ ನಲವತ್ತ್ಮೂರು ಷೇರುದಾರರನ್ನ ಒಳಗೊಂಡೈತಿ. ಇವತ್ತಿನ ನಮ್ಮ ಷೇರು ಬಂಡವಾಳ ಒಂದು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿ ಆಗೈತೆ ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ನಮ್ಮ ಸಂಘದ ದುಡಿಯುವ ಬಂಡವಾಳ ಹದಿನೈದು ಕೋಟಿ ಹದಿನೇಳು ಲಕ್ಷ ನಮ್ಮ ಸಂಘದ ಬಂಡವಾಳ ದುಡಿಯೋದು. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಲಾಭ ಹದಿನಾಲ್ಕು ಲಕ್ಷ ಹದಿನೆಂಟು ಸಾವಿರ ನಿವ್ವಳವಾಗಿ ಲಾಭ ಆಗೈತೆ ಅಂತ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಎಲ್ಲ ಷೇರುದಾರರಿಗೆ ಹೇಳಕ್ಕೆ ನಾನು ಸ ಅತೀವ ಸಂತೋಷ ಆಗುತ್ತೆ ನಮಗೆ. ಇದೇ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತ್ನಾಲ್ಕು ರವಿವಾರರ ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಗುರುಸಿದ್ದೇಶ್ವರ ಪ್ರೌಢಶಾಲೆ ತುಂಬ ಆವರಣದಾಗ ಸರ್ವಸಾಧಾರಣ ಸಭೆ ನಡಿತೈತಿ. ದಯವಿಟ್ಟು ಎಲ್ಲ ನಮ್ಮ ಗೌರವಾನ್ವಿತ ಷೇರುದಾರ ಬಂಧುರು ಬಂಧುಗಳು ಆಗಮಿಸಿ ಸರ್ವ ಸರ್ವಸಾಧಾರಣ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಈ ಮುಖಾಂತರ ಎಲ್ಲ ಷೇರುದಾರ ಬಂಧುಗಳಿಗೆ ನಾವು ವಿನಂತಿಸ್ಕೊಳ್ತೀವಿ. ನಮಸ್ಕಾರ.
ದಯವಿಟ್ಟು ಎಲ್ಲ ಷೇರುದಾರರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ನಮಸ್ಕಾರ.
ಈ ಗುರುಸಿದ್ದೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಬಂದು ತಮ್ಮ ಸಹಕಾರ ಕೊಟ್ಟು ಹೋಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ತುಂಬ
ಶುಭ ಸಂಜೆ. ಕೃಷಿ ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತುಂಬ ಸಾಕಿನ ತುಂಬ.
ತುಂಬ
ನಾವು ಸರ್ವ ಸದಸ್ಯರು ನಮ್ಮ ಪ್ರ ಇದು ಸರ್ವಸಾಧಾರಣ ಸಭೆಗೆ ಗುರುಸಿದ್ದೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಬಂದು ಎಲ್ಲ ಷೇರುದಾರರು ಯಶಸ್ವಿಯನ್ನು ಗೊಳಿಸಬೇಕಾಗಿ ವಿನಂತಿ ಕೇಳಿಕೊಳ್ಳುತ್ತೇನೆ.
ಸರ್ವಸಾಧಾರಣ ಸಭೆಗೆ ಆಗಮಿಸಿ ಕಾರ್ಯಕ್ರಮ
ಎಲ್ಲ ಷೇರುದಾರರು
ಆಗಮಿಸಿ ಬರ್ರಿ.
ಷೇರುದಾರರು ಬಂಧುಗಳು.
ಷೇರುದಾರರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸುವಾಗಿ ತಮ್ಮಲ್ಲಿ ವಿನಂತಿ.
ಹ್ಞೂ ಹಾಂ, ರೈಟ್.
ಎಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಸರ್ವ ಸದಾ ಸರ್ವಸಾಧಾರಣ ಸಭೆಯು ಇದೇ ಇದೇ ತಿಂಗಳು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರದಂದು ತುಂಬದ ಗುರುಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಜರುಗುವುದು. ಆದ ಕಾರಣ ನಮ್ಮ ಪ್ರಸ್ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಪ ಪ್ರಾಥಮಿಕ ಕೃಷಿ ಪತ್ತಿನ ಸಾಲ ಇದು ಏನು ಬ್ಯಾಂಕಿನ ಆ, ಜಮಾ ಮತ್ತು ಖರ್ಚಿನ ಆಡಳಿತದ ಆ, ಅಡವೆ ಪುಸ್ತಕವನ್ನು ಓದುವುದರ ಕುರಿತು, ಆಮೇಲೆ ನಮ್ಮ ಈ ಬ್ಯಾಂಕ್ ಈ ಸಾರಿ ಹದಿನಾಲ್ಕು ಲಕ್ಷ ಹದ್ ಹದಿನಾಲ್ಕು ಲಕ್ಷ ಹದಿನೆಂಟು ಸಾವಿರ ನಿವ್ವಳ ಲಾಭವನ್ನು ಹೊಂದಿರ್ತೈತೆ.
ಹದಿನಾಲ್ಕು ಲಕ್ಷ ಹದಿನಾಲ್ಕು ಹದಿನೆಂಟು ಸಾವಿರ. ನಿವ್ವಳ ಲಾಭ.
ಆದ ಕಾರಣ ನಮ್ಮ ಕೃಷಿ ಪತ್ತಿನ ತುಂಬದ ಸರ್ವ ಊರಿನ ಆ, ನಮ್ಮ ತುಂಬದ ಬ್ಯಾಂಕಿನ ಸರ್ವ ಸದಸ್ಯರು ಬಂದು ಅವತ್ತಿನ ಕಾ- ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮ ಎಲ್ಲ ತುಂಬದ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಳಗೊಂಡು ತಮ್ಮನ್ನು ಆದರಿಂದ ಸ್ವಾಗತ ಕೋರುತ್ತೇವೆ.